ಕಾಳಗತಿಯ ಪುರದೊಳದಿನ ಕಾಳ ಹತ್ತಿಯ ಪುರದೊಳಲ್ಲಿನ ಬಾಳನೇತ್ರನ ಪೂಜೆಗೈಯುದ ಲೀಲೆಯು ಕೈಲಾದ ಶಾಸ್ತ್ರಿಯು ಲೀಲೆಯು ಕೈಲಾದ ಶಾಸ್ತ್ರಿಯು ಬಾಳನೇತ್ರ.
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಲೋಕಾ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು. ಓಯ್, ಪರಿಚಯ ಆಯ್ತಾ?
ಹಾಯ್. ಹ್ಮ್ ಹ್ಮ್
ಪರಿಚಯ ಆಗಲಿಲ್ಲ. ಇದು ಕಾಳಹಸ್ತಿಪುರ ಅಂತ, ಕಾಳಹಸ್ತಿಪುರ ಅಂತ ಈ ಊರಿನ ಹೆಸರು.
ಯಾವ ಅಸ್ತಿ? ಹಾ ಹಾ ಹಾ
ಇಲ್ಲಿ ಕಾಳಹಸ್ತೀಶ್ವರ ದೇವಸ್ಥಾನ ಉಂಟು
ಹ್ಮ್
ಅಲ್ಲ, ಅದ್ರ ಬಗ್ಗೆ ಸ್ವಲ್ಪ ಸಮಸ್ಯೆ ಉಂಟು ಬಿಡಿ.
ಹಾ
ಕಾಳಹಸ್ತಿಪುರದಲ್ಲಿದ್ದಕ್ಕಾಗಿ ಅವನಿಗೆ ಕಾಳಿ ಕಾಳಹಸ್ತೀಶ್ವರ ಅಂತ ಹೆಸರಿಟ್ಟರು ಅಂತ ಒಂದಿಷ್ಟು ಜನ.
ಹ್ಮ್
ಕಾಳಹಸ್ತೀಶ್ವರ ದೇವಸ್ಥಾನ ಇದ್ದದ್ದಕ್ಕಾಗಿ ಈ ಊರಿಗೆ ಕಾಳಹಸ್ತಿಪುರ ಅಂತ ಹೆಸರು ಬಂತು ಅಂತ ಒಂದಿಷ್ಟು ಜನ.
ಓಹೋ.
ಗಲಾಟೆಯೋ ಗಲಾಟೆ ಅವ್ರದ್ದು, ಹೊಡೆದಾಟ ಬಡದಾಟ ಜಗಳ, ಅದು ಸ್ವಲ್ಪ ಸಂಜೆ ಹೊತ್ತಿಗೆ ಹೆಚ್ಚು.
ಹ್ಮ್ ಹಾ
ಹಾ, ಅದಕ್ಕಾಗಿ ಹೊಡೆದಾಟ.
ಹಾ
ಆ ಊರಿಗೆ ಹೆಸರು ಬಂದದ್ದು ಈಶ್ವರನಿಂದ ಹೇಳೋದು, ಕೆಲವು ಕೆಲವರು ಈ ಊರಿನ ಹೆಸರು ಈಶ್ವರನ ಹೆಸರು ಬಂತು ಅಂತ.
ಹ್ಮ್
ಒಟ್ಟಾರೆ ಗಲಾಟೆ. ಅದನ್ನು ಬಿಡಿಸುವುದಕ್ಕೆ ಈ ಶಾಸ್ತ್ರಿಗಳು.
ಹಾ
ಇಲ್ಲಿಯ ಪ್ರಧಾನ ಅರ್ಚಕ ನಾನು.
ಓಹೋ.
ಓಹೋ ಅಂತ ನೀವು ಹಾಗೆಲ್ಲ ಹೇಳುವುದು ಬೇಡ, ಯಾಕೆಂದ್ರೆ ಪ್ರಧಾನ ಅರ್ಚಕರು ಅಂದ ತಕ್ಷಣ ನೀವು ಓಹೋ ಹೇಳೋದು ಯಾಕೆ ಅಂತ ನನಗೆ ಅರ್ಥ ಆಯಿತು.
ಹ್ಮ್ ಅ
ಕೆಲವು ಪುಣ್ಯಕ್ಷೇತ್ರಕ್ಕೆಲ್ಲ ಹೋದ್ರೆ ಯಾರ ಮನೆ ಬಾಗಿಲಾಗಿ ನೋ ಬಾಗಿಲಲ್ಲಿ ನೋಡಿದ್ರು ಪ್ರಧಾನ ಅರ್ಚಕರು, ಮುಖ್ಯ ಅರ್ಚಕರು ಬರೆದಿರಿಸ್ತಾರೆ.
ಅ
ಹೋದವ್ರಿಗೆ ಸಮಸ್ಯೆ ಆಗ್ತದೆ, ಪ್ರಧಾನ ಅರ್ಚಕರು ಯಾರು ಪಡಿಚಾಕ್ರಿಯವರು ಯಾರು ಗೊತ್ತಾಗುವುದಿಲ್ಲ, ಎಲ್ಲರೂ ಪ್ರಧಾನ ಅರ್ಚಕರು
ಹೌದು.
ಹಾಗಾಗಿ ಬಿಡ್ತದೆ. ಇಲ್ಲ ಹಾಗಲ್ಲ, ನಾನೇ ಪ್ರಧಾನ ಅರ್ಚಕ.
ಹ್ಮ್
ನಾವು ಕಲ್ತದ್ದೆಲ್ಲ ಇಲ್ಲಲ್ಲ, ಕಾಶಿಯಲ್ಲಿ.
ಆ ಹಾ
ಹಾ, ಷಟ್ಶಾಸ್ತ್ರ, ಚತುರ್ವೇದ, ಹದಿನೆಂಟು ಪುರಾಣ, ಅದು ನಾ ಹೇಳಿದ್ನಲ್ಲ, ನಾನು ಕಲ್ತದ್ದ ಕೈಕಾಲಿಲ್ಲ, ಅದು ಆ ರೀತಿ ಕ ಕಲ್ತದ್ದು.
ಹಾ ಅ
ಅದು ಈ ಸಣ್ಣ ಊರಿಗೆಲ್ಲ ಅಲ್ಲಾಗಿತ್ತು, ಅದು ಬಿಡಿ, ಕಲ್ತದ್ದಾಯ್ತು.
ಅ
ಯಾವುದಕ್ಕೆ ಇರಲಿ, ಊರಿನಲ್ಲಿ ಹುಟ್ಟಿದ್ದಕ್ಕಿರಲಿ, ಸತ್ತಿದ್ದಕ್ಕಿರಲಿ, ಮದುವೆಗಿರಲಿ, ಮುಂಜೆಗಿರಲಿ, ನಾಮಕರಣಕ್ಕಿರಲಿ, ಪ್ರತಿಯೊಂದು ವ್ಯವಹಾರಕ್ಕೂ ನಮ್ಮ ಮಾರ್ಗದರ್ಶನ, ನಮ್ಮ ಪೌರೋಹಿತ್ಯ.
ಅದೇ.
ಆದ್ರೆ ಇತ್ತೀಚೆಗೆ ಈ ಪೌರೋಹಿತ್ಯದ ಬಗ್ಗೆ ಒಂದು ರೀತಿ ಜಿಗುಪ್ಸೆ ಬರ್ತಾ ಉಂಟು ನನಗೆ.
ಹ್ಮ್ ಅದ್ಯಾಕೋ?
ಹೇಳಬಾರ್ದು ಹೇಳಬಾರ್ದು, ಆದ್ರೆ ಹೇಳ್ದಿದ್ರೆ ತಡೆಯುವುದಿಲ್ಲ ಸ್ವಾಮಿ, ಹೊಟ್ಟೆಲಿ ಕಷ್ಟ ಕೊಡ್ತದೆ ಅದು.
ಹಾ ಹ್ಮ್ ಅ
ಈ ಮೊನ್ನೆ ಮೊನ್ನೆ ಕೆಲವು ಕಲ್ತು ಹುಡುಗರು ಸರಿಯಾಗಿ ಒಂದು ಗಣಪತಿ ಉಪನಿಷತ್ತು ಬರುವುದಿಲ್ಲ, ಒಂದು ಕಾಲೋಚಿತ ಪ್ರಯೋಗ ಬರುವುದಿಲ್ಲ, ದೊಡ್ಡ ದೊಡ್ಡ ಪಟ್ಟಣ ಸೇರುವುದು, ಮೂರು ತಿಂಗಳಾಗುವಲ್ಲಿ ಹತ್ತು ಬೆರಳಿಗೆ ಹನ್ನೆರಡು ಉಂಗುರ,
ಹ ಹ್ಮ್ ಹ್ಮ್ ಹ್ಮ್
ಮೂರೇ ತಿಂಗಳಿಗೆ. ಹಾ, ಕೊರಳಲ್ಲಿ ಇಷ್ಟಿಡ್ದಪ್ಪ ಸರಪಳಿ, ಕೈಯಲ್ಲಿ ಇಷ್ಟಿಡ್ದಪ್ಪ ಸರಪಳಿ.
ಹ್ಮ್
ನಮ್ಮನ್ನು ಹೀಗೆ ಹೀಗೆ ಮಾತಾಡಿಸು, ಏನು ಪುರೋಹಿತರೆ ಹೇಗಿದ್ದೀರಿ? ನಮ್ಗೆ ಹೊಟ್ಟೆಲೆಲ್ಲ ಬಾಳೆಹಣ್ಣಿಗೆ ಉಚ್ಚಿದಾಗ ಆಗೋದು. ನಾವು ಹುಟ್ಟಿನಿಂದ ಇಲ್ಲಿ ಸ ಇಲ್ಲಿವರೆಗೂ ಪೌರೋಹಿತ್ಯ ಮಾಡಿಕೊಂಡು ಬಂದಾಯಿತು. ನಮ್ಮ ಹಣೆ ಬರೆದ ಅಂತೂ ಮೊನ್ನೆ ಒಂದು ಬೆಳ್ಳಿಯಲ್ಲಿ ರುದ್ರಾಕ್ಷಿ ಕಟ್ಟಿಸಿದ್ದೇನೆ, ಅದು ಇನ್ನೂ ಪೂರ ಹಣ ಕೊಡಲಿಲ್ಲ. ಇಂಥ ಪರಿಸ್ಥಿತಿ ನಮ್ಮದು. ಅವ್ರದ್ದು ಹತ್ತು ಬೆರಳಿ ಹನ್ನೆರಡು ಉಂಗುರ ಬೇಕಾ ನಮ್ಗೆ ಪೌರೋಹಿತ್ಯ ಬೇಕಾ? ಮೊನ್ನೆ ಒಬ್ಬ ಸಿಕ್ಕಿದ್ದ, ಈ ರೀತಿಯೆಲ್ಲ ಹ್ಯಾಂಗೆ ಮಾಡಿದೆ ಕೇಳಿದೆ. ಅದೆಲ್ಲ ಹೇಳುವುದಲ್ಲ ಅಂದ. ಬೇಡ ಹೇಳುವುದು ಬೇಡ ಬಿಡು, ಯಾಕಂದ್ರೆ ಇಲ್ಲಿ ನಡೆಯುವುದಿಲ್ಲ ಅದು ಒಂದಿರ, ಯಾಕಂದ್ರೆ ಅಲ್ಲೇ ಸರಿ ಅದು, ಇಲ್ಲಿ ನಡೆಯುವುದಿಲ್ಲ ಅದಲ್ಲ ಅಂತ.
ಹ್ಮ್
ಎಲ್ಲ ಹಾಗೆ ಸ್ವಾಮಿ, ಅಲ್ಲೆಲ್ಲ ದೊಡ್ಡ ದೊಡ್ಡ ಪಟ್ಟಣದಲ್ಲಿ ಹಾಗೆ. ಮತ್ತೆ ಮೊನ್ನೆ ಮತ್ತೆ ಮೊನ್ನೆ ಮತ್ತೊಂದು ಕತೆ ಆಯಿತು.
ಹ್ಮ್
ಸರಿಯಾಗಿ ನೆಟ್ಟಿಗೆ ಒಂದು ಗಣಪತಿ ಉಪನಿಷತ್ತು ಬರುವುದಿಲ್ಲ ಅವನಿಗೆ.
ಹಾ ಹಾ
ಅವನು ನನ್ನ ಹತ್ರ ಕೇಳುವುದು, ಹೋಯ್ ಶಾಸ್ತ್ರಿಗಳೇ ನಮ್ದೊಂದು ಕಾರ್ಯಕ್ರಮ ಉಂಟು, ನಾಳೆ ಒಂಚೂರು ಸಹಾಯಕರಾಗಿ ಬರ್ತೀರಾ ಅಂತ.
ಹ್ಮ್
ಹೇಗೆ ಅನಿಸ್ಬೇಡ ನನಗೆ. ಅವನಿಗೆ ಸರಿ ಒಂದು ಗಣಪತಿ ಉಪನಿಷತ್ತು ಬರುವುದಿಲ್ಲ, ಹೆಚ್ಚಿಗೆ ಭಟ್ರೆ ಅಲ್ಲ ಅವ.
ಹಾ ಹಾ
ಏನು ಕೇಳ್ತೀರಿ? ಇದೇ ಹೇಳಿದ್ನ, ಬೇಡ ಬಿಡಿ. ಈ ಪೌರೋಹಿತ್ಯದ ಬಗ್ಗೆ ಮಾತಾಡಿದರೆ ಮೂರು ದಿನ ಮಾತಾಡುವಷ್ಟು ಉಂಟು ನನ್ನ ಹತ್ರ. ಮತ್ತು ನಾ ಹೆಚ್ಚಿಗೆ ಮಾತಾಡಿದೆ ಅಂದರೆ ಹೊಸದಾಗಿ ಕಲ್ತವ್ರು ಬಂದು ಹೊಡೆದ್ರು ಹೊಡೆದ್ರು, ಅದು ಅದೊಂದು ಅಪಾಯ ಉಂಟು.
ಅದು ಕಷ್ಟ.
ಆಗ ಬೇಡ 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 ಬೇಡ. ಅಲ್ಲ, ನಮ್ಮ ಮನೆಯಲ್ಲೇ ಉಂಟು ಬಿಡಿ, ಸಾಕಷ್ಟು ಹಾಸಿ ಹೊದಿಯುವಷ್ಟು ಸಮಸ್ಯೆ ಉಂಟು. ಮತ್ತಿನ್ನು ಅದೆಲ್ಲ ಸುದ್ದಿ ಯಾಕೆ? ನನಗೂ ಒಂದು ಮದುವೆ ಆಗಿದೆ, ಒಂದು ಸಂಸಾರ.
ಆ ಆ ಒಂದು ಮದುವೆ.
ಹಾಂ, ಮದುವೆ ಮದುವೆ ಆಗಿದೆ, ಹಾಂ ಮದುವೆ ಆಗಿದೆ. ಏನು ಆಶ್ಚರ್ಯ ಪಡೋದು ಯಾಕೆ ನೀವು? ಹಾಂ, ಅಂದರೆ ಮದುವೆ ಕತೆ ನಮ್ಮನೆ ಕತೆ ನಾವು ಹೇಳಬಾರ್ದು.
ಹಾ
ಯಾವುದೋ ಮರದ ಮರದಡಿ ಹೋಗಿ ನಮ್ಮನೆ ಮಜ್ಜಿಗೆ ಕುಡ್ದಾಗ ಆಗ್ತದೆ ಅದು.
ಹ್ಮ್
ಆದರೆ ಹೇಳಿದ್ರೆ ಒಂದು ಸ್ವಲ್ಪ ಸಮಾಧಾನ ಆಗ್ತದೆ ಅಂತ ನಾನು ಹೇಳ್ತಾ ಇದ್ದೇನೆ.
ಹಾ
ಆವಾಗ ನಾ ಕತೆ ಹೇಳಿದ್ರಾರು ನಿಮಗೆ ನಿಮಗಿಂತ ನಾವೇ ಅಡ್ಡಿಲ್ಲ ಅಂತ ಅನಿಸ್ತದೆ ಅಂತ ಹೇಳಿದ್ದಷ್ಟೆ.
ಹ್ಮ್
ನಾವೆಲ್ಲ ಮದುವೆ ಆಗುವಾಗ ನಾವೇ ಹೆಣ್ಣು ಹೆಣ್ಣನ್ನು ಗಂಡನ್ನು ನೋಡುವ ಕ್ರಮ ಇಲ್ಲ.
ಹಾ ಹ್ಮ್
ನಮ್ಮ ಅಪ್ಪನೋ ಅಜ್ಜನೋ ಸೋದರ ಮಾವನೋ ಯಾರೋ ಹೋಗಿ ಹೆಣ್ಣು ನೋಡಿ ಬರುವುದು.
ಹಾ
ನಾವು ಕೊನೆಗೆ ಹೆಣ್ಣು ನೋಡುವುದು ಮದುವೆ ಮಂಟಪದಲ್ಲೇ.
ಹಾ
ಹೌದೌದು. ನಮ್ಮ ಅಜ್ಜ ಹೋಗಿ ಬಂದವ ಹೇಳ್ದ, ನಮ್ಮ ಕುಟುಂಬಕ್ಕೆ ಹೇಳು ಮಾಡಿಸಿದ ಹೆಣ್ಣು ಅಂದ.
ಹ್ಮ್ ಹ್ಮ್
ನನಗೂ ಮದುವೆ ಆಗುವ ಹೊಸ ಬಿಸಿ ನೋಡಿ ಏನೆಲ್ಲ ಕಲ್ಪನೆ ಮಾಡಿಬಿಟ್ಟೆ, ಹಾಗಿರ್ಬಹುದು ಹೀಗಿರಬಹುದು ಹೇಗೆಲ್ಲ ಇರಬಹುದು ಕಲ್ಪನೆ ನಮ್ಮದು.
ಹಾ ಹಾ
ಆಯಿತು, ಮದುವೆ ಮಂಟಪದಲ್ಲಿ ಒಂದು ಕಲ್ಯಾಣ ಮಂಟಪದಲ್ಲಿ ಮದುವೆ ನಮ್ಮದು.
ಹ್ಮ್ ಹಾ
ಹಾ, ಅಂತರ್ಪಟ ತೆಗಿತಾರೆ,
ಹಾ
ಏನಾಯ್ತು ಅಂತಲೇ ಗೊತ್ತಿಲ್ಲ, ಕಣ್ಣು ಮುಚ್ಚಿ ಹೋಯ್ತು.
ಹಾ
ಮದುವೆ ಮಂಟಪ ತಿರುಗ್ತಾ ಉಂಟು, ಅಲ್ಲ ನನ್ನ ತಲೆಯೇ ತಿರುಗ್ತಾ ಉಂಟು, ಅಲ್ಲ ಕಲ್ಯಾಣ ಮಂಟಪವೇ ತಿರುಗ್ತಾ ಉಂಟು,
ಹಾ ಅದು ಯಾಕೆ ಅದು
ಯಾವುದು ಗೊತ್ತೇ ಆಗಲಿಲ್ಲ.
ಅದು ಯಾಕಾಯ್ತು?
ಯಾಕೆಂದ್ರೆ ಹಾಗಿತ್ತು, ಸೌಂದರ್ಯದ ಪ್ರಭೆ ಹಾಗಿತ್ತು.
ತಲೆ ತಿರುಗಿ ಬೀಳ್ತಿದ್ದೆ, ಭಟ್ರನ್ನ ಹಿಡ್ಕೊಂಡೆ. ಎಂತ ಆಯ್ತಾ ಕೇಳಿದ್ರು. ಬಹಳ ಸಂತೋಷ ಆಯ್ತು ಅಂದ್ರು. ಮತ್ತೇನು ಹೇಳಿ, ಏನು ಹೇಳುವಾಗಿಲ್ಲ. ಹಾ ಮಾಲೆ ಹಾಕು ಅಂದರು. ಮಾಲೆ ಹಾಕಿದ್ದಲ್ಲ, ತೆಗೆದು ಬೀಸಾಡಿದ್ದು. ಗ್ರಾಚಾರ ನೋಡಿ, ಬೀಸಾಡಿದ್ರೆ ಅದು ಭಟ್ರ ಕೊಳ್ಳಿ ಬೀಳದೆ ಅವಳ ಕೊಳ್ಳಿಗೆ ಬಿತ್ತು.
ಹೌದಾ?
ಅಂದ್ರೆ ಎಲ್ಲಿವರೆಗೆ ಸೋಲಿರ್ತದೆ ಅಂತ ನೋಡಿ.
ಅದೇ ಋಣಾನುಬಂಧ ರೂಪೇಣ ಪತ್ನಿ ಸುತಾಲಯ.
ಪಶು ಪತ್ನಿ, ಪಶು ಪತ್ನಿ ಅವಳಾಯ್ತು, ಪಶು ನಾವಾಯ್ತು, ಸುತ ಲಯ ಆಯ್ತು. ಇದು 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 ಕಥೆ ಎಲ್ಲ ಇದೆಯಾ? ಇಂಥ ಪರಿಸ್ಥಿತಿ. ಹೇಗಿದ್ದಾಳೆ ಒಂದು ವರ್ಣನೆ ಮಾಡುವ ಹಾಗುಂಟು. ಬಣ್ಣ
ಹಾ
ಮತ್ತು ಕರಿ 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 ಮಸಿ.
ಹಾ
ಅವಳು ಇಡೀ ಮುಖದಲ್ಲಿ ಬೆಳ್ಳು ಕಾಳುವುದು ಅಂದ್ರೆ ಹಲ್ಲು ಮಾತ್ರ, ಹಲ್ಲು ಮಾತ್ರ.
ಹೌದಾ? ಹಾ
ಅಂದ್ರೆ ನಗಿಯಾಡಿದ್ರೆ ಮಾತ್ರ ಕಾಣಿಸ್ತದೆ ಅಂತ ನಿಮ್ಗೆ ಅನಿಸ್ಬೋದು. ಆಗಲ್ಲ. ಮನುಷ್ಯ ಜಾತಿಗೆ ಮೂವತ್ತೆರಡು ಹಲ್ಲಿರ್ತದೆ ಅಂತ ಕೇಳಿದ್ದೇನೆ.
ಹ್ಮ್
ಇವಳಿಗೆ ಹೆಚ್ಚಿಗೆ ಉಂಟು, ಒಂದು ಮೂವತ್ತೆಂಟು ಮೂವತ್ತು ನಲವತ್ತರವರೆಗೆ ಇರ್ಬೋದು.
ಹೌದಾ? ಹಾ
ಮತ್ತು ಇದ್ದ ಹಲ್ಲು ಒಳಗಿದ್ದಿದ್ದಕ್ಕಿಂತ ಹೊರಗಿದ್ದಿದ್ದೇ ಹೆಚ್ಚು. ನನಗಲ್ಲ ಅವಳು ಹಲ್ಲು ಕಂಡಾಗ ನನಗೆ ಈ ಮಣ್ಣು ತೆಗೆಯುವ ಸಾಧನ ನೆನಪಾಗ್ತದೆ.
ಎಂತದು ಎಂತ ಅಂದ್ರೆ
ಆ ಮಣ್ಣು ತೆಗೆಯುವ ಸಾಧನ ಆ ರೀತಿ.
ಹ್ಮ್
ಹಾಗಾಗಿ ಅವಳು ಭಾವಚಿತ್ರಕ್ಕೆ ನಾನು ಹರಳು ಕಟ್ಟಿಸ್ಲೇ ಇಲ್ಲ, ಕಟ್ಟಲಿಕ್ಕೆ ಬರುವುದಿಲ್ಲ. ಯಾಕೆ ಹಲ್ಲು ಮುಂದುಂಟು ನೋಡಿ, ನನ್ನ ಕಲ್ಪನೆ ಅದು.
ಹ್ಮ್
ಕೊನೆಗೆ ಗೊತ್ತಾಯ್ತು ಅದು ಹಾಗಿದ್ರು ಕಟ್ಟಲಿಕ್ಕೆ ಬರ್ತದೆ ಅಂತ.
ಹ್ಮ್
ಬಿಡಿ ಹೋಗ್ಲಿ. ಇನ್ನು ಉಳಿದ ವಿಚಾರ, ಅವಳ ಹೆಸರು ಅಪ್ಪನ ಮನೆಯಲ್ಲಿ ಅವಳಿಗೆ ನಾಗವೇಣಿ ಹೇಳಿ ಹೆಸರಿಟ್ಟಿದ್ರು.
ಹಾ ಹಾ
ನಾಗವೇಣಿ ಅಂತ ನಾನು ಆಲೋಚನೆ ಮಾಡಿದೆ, ನಾಗನ ಹಾಗೆ ಉದ್ದದ ಕಾಳಿಂಗನ ಹಾಗೆ ಜಡ ಇರುವವಳು ಆಗಿರಬಹುದು ಅಂತ. ಸಪ್ತ ಸಪ್ತಪದಿ ತಿರುವಾಗ ಯಾಕೋ ಹಿಂತಿರುಗಿ ನೋಡ್ತೇನೆ, ಒಳ್ಳೆ ಇಲಿ ಬಾಲ್ದ ಉಂಟು
ಹೌದಾ?
ಜಡೆ.
ಹಾ
ಥೋ, ಅದೇ ಹೇಳಿದ್ನಲ್ಲ. ಜೊತೆಯಲ್ಲಿ
ಹ್ಮ್
ಅವಳ ಕಣ್ಣು
ಹ್ಮ್
ಹ್ಮ್ ನಿಜವಾಗಿ
ಮತ್ಸ್ಯನಯನೆ ಅಲ್ವಾ?
ಅಲ್ಲ ಅಲ್ಲ, ವಿಶಾಲಾಕ್ಷಿ.
ಹೌದಾ?
ಅಂದ್ರೆ ಒಂದು ಕಣ್ಣು ಪೂರ್ವ ನೋಡಿದ್ರೆ ಮತ್ತೊಂದು ಕಣ್ಣು ಪಶ್ಚಿಮ ನೋಡ್ತದೆ.
ಓಹೋ.
ಎಷ್ಟೋ ಬಾರಿ ನನ್ನನ್ನು ಕರೆದಾಗ ಪಕ್ಕದ ಮನೆಯವೆಲ್ಲ ಬಂದಿದ್ದಿತ್ತು.
ಹ್ಮ್
ಯಾಕಂದ್ರೆ ಅವಳು ಯಾರನ್ನು ಕರೀತಾಳೆ ಅಂತಲೇ ಗೊತ್ತಾಗೋದಿಲ್ಲ. ನಾ ಅದಕ್ಕೆ ಅವತ್ತೇ ಹೇಳಿದೆ, ಬಾಯಿ ಬಿಟ್ಟು ಮಾತಾಡುವ ಸನ್ನೆವನ್ನು ಮಾಡಬೇಡ ಯಾರಿಗೂ ಅಂತ.
ಹ್ಮ್
ಆ ರೀತಿ ಆ ಹಾ ಹಾ ಕಣ್ಣಿ ಈ ರೀತಿ. ಇನ್ನು ಸ್ವರ ಅದ್ಭುತ, ಕೋಗಿಲೆ ಸ್ವರ.
ಹಾ ಕೋಗಿಲೆ
ನೀವು ಬಾರಿಸ್ತೀರಿ ನೋಡಿ, ಅದ್ರ ಎಲ್ಲ ಮನೆಗಳ ಮೇಲೆ ಕೈ ಇಟ್ಟು ಬಾರಿಸಿದ್ರೆ ಯಾವ ಸ್ವರ ಬರ್ತದೆ ಹೇಳಿ?
ಹಾ
ಮತ್ತೆ ಅವಳಿಗೆ ಹಾಳು ಹಾಡು ಹೇಳುವ ರೋಗ ಬೇರೆ ಉಂಟು. ಹಾಡು ಹೇಳುವುದು, ಅವಳು ಹಾಡು ಹೇಳುವುದಕ್ಕೆ ಆರಂಭ ಮಾಡಿದ ತಕ್ಷಣ ನಾನು ಮನೆ ಅಂಗಳದಲ್ಲಿ ಬಂದು ನಿಲ್ತೇನೆ.
ಹಾ ಓ ಯಾಕೆ?
ಯಾಕೆ ಹೇಳಿ? ಕೇಳಲಿಕ್ಕಾಗುವುದಿಲ್ಲ ಹೇಳಲ್ಲ.
ಹಾ
ಅಂದ್ರೆ ಊರ್ನಲ್ಲಿ ಆಚೀಚೆ ಹೋಗುವವರೆಲ್ಲ ಭಟ್ರು ಹೆಂಡತಿಗೆ ಹೊಡಿತಾ ಇದ್ದಾರೆ ಅಂತ ತಿಳ್ಕೊಳ್ಬಾರ್ದಲ್ಲ. ಹಾಗಾಗಿ ನಾನು ಎದುರುಗಡೆ ಬಂದಿಲ್ಲ. ಆದರೂ ಹೋಗೋರು ಕೇಳೋದು, ಭಟ್ರೆ ಏನು ನಿಮ್ಮ ಹೆಂಡತಿ ಈ ರೀತಿ ಅಳ್ತಾ ಇದ್ದಾಳೆ?
ಹ್ಮ್
ಅಳು ಅಲ್ಲ, ಅದು ಹಾಡು, ಗಾದಸುದೆ.
ಓ
ಮತ್ತು ಮರುಕ್ಷಣ ಅರೆ ಕ್ಷಣವೂ ಅಲ್ಲಿ ನಿಲ್ಲುವುದಿಲ್ಲ, ಯಾಕಂದ್ರೆ ಕೇಳಲಿಕ್ಕೆ ಆಗುವುದಿಲ್ಲ.
ಹ್ಮ್ ಓ
ಹಾಗೆ ಹೀಗೆಲ್ಲ ಉಂಟು ಬಿಡಿ, ಸಾಕು, ವರ್ಣನೆ ಸಾಕು.
ಹ್ಮ್
ಆದರೂ ಒಂದು ಸತ್ಯವನ್ನು ಕಂಡೆ ನಾನು, ಕೊಡುವ ದೇವರು ಬಡವನಲ್ಲ.
ಏನು? ಹ್ಮ್
ಅವ ಎಂತಹ ಉದಾರಿ ನೋಡಿ.
ಹ್ಮ್
ಇಂತಹ ಸಂಸಾರದಲ್ಲೂ ನನಗೊಬ್ಬ ಮಗ ಹುಟ್ಟಿದ್ದಾನೆ.
ಹಾ
ಆಶ್ಚರ್ಯ. ಅದು ದೇವರ ಪವಾಡ ಬಿಟ್ಟರೆ ನಾವು ನಾವು ಏನು ಹೇಳುವಾಗೇ ಇಲ್ಲ.
ಅದೇ ದೇವರು ಕೊಡುವಾಗ ಒದ್ದು ಕೊಡ್ತಾನಂತೆ.
ಒದ್ದು ಕೊಡ್ತಾನೆ ಹೇಳಿದ ಹಾಗೆ.
ಹ್ಮ್
ಹುಟ್ಟಿದ ಮಗ ಹೇಗಿದ್ದಾನೆ?
ಹ್ಮ್
ತಾಯಿಗೆ ತಕ್ಕ ಮಗ.
ಹಾ
ಬ್ರಹ್ಮನಿಗೆ ಇವಳಿಗೆ ಇನ್ನೇನೇನು ಕೊಡ್ಲಿಕ್ಕೆ ಮರ್ತೋಗಿತ್ತು ಅದನ್ನೆಲ್ಲ ಸೇರಿಸಿ ಅವನಿಗೆ ಕೊಟ್ಟಿದ್ದಾನೆ.
ಹೌದಾ?
ಹೌದು,
ಹಾ
ಸಕಲ ಗುಣ ಸಂಪನ್ನ.
ಹ್ಮ್
ಅಯ್ಯ, ಕಾಲ್ ಇವಳಿಗೂ ಅಷ್ಟೇ, ಕಾಲು ಮತ್ತು ಒಂದೂವರೆ.
ಹ್ಮ್
ಹಾ, ಹೇಗೆ ನಡೆಯುವುದು ಅದು?
ಹ್ಮ್
ಮೊದಲು ಕಾಲು ಸರಿ ಇತ್ತಂತೆ, ಕೊನೆಗಲ್ಲೆಲ್ಲ ಪಾಠಶಾಲೆಗೆ ಹೋಗುವಾಗ ಹರಿವಾಣ ನರ್ತನ ಮಾಡಿ ಅದರಿಂದ ಬಿದ್ದು ಕಾಲು ಮುರಿದೋಗಿದೆ ಈಗ.
ಹಾ ಹ್ಮ್ ಓ
ಹಾ, ಈಗ ಅದಕ್ಕಾಗಿ ಅವಳಿಗೆ ಬಟ್ಲಗೌರಿ ಅಂತ ಹೆಸರು, ಬಟ್ಲಿಂದ ಬಿದ್ದಿದ್ದಾಳೆ.
ಓ ಹ್ಮ್
ಹಾಗೆ ಹೀಗುಂಟು.
ಹ್ಮ್
ಈ ಮಗ ಆಗಾಗ ಅಮ್ಮನಲ್ಲಿ ಹೇಳುವುದು, ಅಮ್ಮ ಹಾಡು ಹೇಳು.
ಹ್ಮ್
ಆ ಮನುಷ್ಯರಾದವರಿಗೆ ಕೇಳಲಿಕ್ಕೆ ಸಾಧ್ಯ ಇಲ್ಲ, ಇವನಿಗೇನು ಆಪ್ಯಾಯಮಾನವಾಗಿ ಕಾಣಿಸ್ತಾ ಉಂಟು
ಹ್ಮ್ ಅಂದ್ರೆ ಅಮ್ಮನ ಹಾಡು ಕೇಳೋ.
ಅಲ್ಲ.
ಆ
ಅದು ಕೊನೆಗೆ ಗೊತ್ತಾಯ್ತು ನನಗೆ.
ಏನು?
ಸ್ವಲ್ಪ ಈ ಮಾನಸಿಕ ಅಸ್ವಸ್ಥರಿಗುಂಟಲ್ಲ, ಅಡ್ಡ ಕಟ್ಟ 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 ಈ ರೀತಿಯ ಸದ್ದೆಲ್ಲ ಉಂಟಲ್ಲ, ಹಾಗೆ ಬಾರಿಸುವವರೆಲ್ಲ ಬಹಳ ಹಿತ ಆಗ್ತದೆ. ಯಾಕಂದ್ರೆ ಅವ್ರು ಸರಿ ಇರುವುದಿಲ್ಲ ನೋಡಿ.
ಓ ಹ್ಮ್
ಹಾಗಾಗಿ ಇದು ಇವರಿಗೆ ಹಿತ ಆಗ್ತದೆ. ಇವೆಲ್ಲ ಉಂಟು. ಸಂಸಾರ ರಥ ಏನು ಮಾಡಿದರೂ ಮುಂದೆ ಹೋಗುವುದಿಲ್ಲ.
ಹ್ಮ್
ನಾವು ಹಿಡಿದು ದೂಡ್ತಾ ಇದ್ದೇವೆ, ಅದು ಏನು ಮಾಡಿದರೂ ಮುಂದೆ ಹೋಗ್ಲಿಕ್ಕೆ ಕೇಳುವುದಿಲ್ಲ.
ಹ್ಮ್
ಹೀಗುಂಟು ಪರಿಸ್ಥಿತಿ. ಬಿಡಿ, ಎಷ್ಟು ಹೇಳಿದರೂ ಅಷ್ಟೇ, ಒಟ್ಟು ಕಳೆಯುವುದು ಅನಿವಾರ್ಯ.
ಹ್ಮ್
ಕಟ್ಟಿಕೊಂಡಾಗಿದೆ, ಇಲ್ಲಿಯವರೆಗೆ ಬಂದಾಗಿದೆ, ಇನ್ನು ಕಳೆದ ದಿನ ಮುಂದೆ ಕಳೆಯಬೇಕಾದದ್ದಿಲ್ಲ.
ಹ್ಮ್ ಹ್ಮ್
ಹಾಗ ಆ ಮಗನಲ್ಲಿ ಒಂದು ವಿಚಾರ ಕೇಳಬೇಕಿತ್ತು, ಎಲ್ಲಿ ಹೋದವ?
ಹ್ಮ್
ಯಾಕೆಂದ್ರೆ ಮೂರು ತಿಂಗಳಿಗಾಗುವಷ್ಟು ಬೇಳೆ ಬೆಲ್ಲ ಹುಳಿ ಎಲ್ಲವನ್ನ ಒಟ್ಟು ಮಾಡಿಟ್ಟಿದ್ದೆ.
ಹಾ
ಬರುವಾಗ ನೋಡ್ತೇನೆ ಎಲ್ಲ ಬರಿದಾಗಿದೆ.
ಹೌದಾ?
ಕರೆದು ಕೇಳಿದೆ, ಏನೇ ಇದೆಲ್ಲ ಹೀಗಾಗಿದೆ ಯಾಕೆ ಅಂತ. ನಿಮ್ಮ ಮಗನನ್ನು ಕೇಳಿ. ಅಯ್ಯೋ ನಿಮ್ಮ ಮಗನೇ ಮೂಸರೆ ಹೊಡೆದ್ರೆ ಮತ್ತೆಲ್ಲ ಸತ್ಕಿತ್ತು ಹೋಗೋದೊಂದು ಕಷ್ಟ.
ಹ್ಮ್
ಎಲ್ಲಿ ಅವನನ್ನು ಕರೆದು ಕೇಳುವಂದ್ರೆ ಅವ ಎಲ್ಲಿದ್ದಾನೆ? ಮಣಿ, ಏ ಮಣಿ, ಮಣಿ, ಏ ಕಾಶಿ ಕಾಶಿ, ಏ ಕಾಶಿ,
ಅಪ್ಪಯ್ಯ
ಅಲ್ಲಿ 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 ಅಪ್ಪ ಎಲ್ಲಿದ್ದ?
ಅಪ್ಪಯ್ಯ
ಅಪ್ಪ ಎಲ್ಲಿದ್ನ?
ಕಾಶಿ ಎಲ್ಲ
ಏ ಅಪ್ಪ ಎಲ್ಲಿದ್ನ?
ಬರ ಇಲ್ಲಿ, ಬರ ಇಲ್ಲಿ.
ಅಪ್ಪಯ್ಯ,
ಇಲ್ಲ ಇದ್ದೇನೆ, ಇಲ್ಲ ಇದ್ದೇನೆ.
ನನಗೆ ನೀನು ಹೊಲಕ್ಕೆದ್ದಾಗಾಯ್ತು, ಹಾಗಾಗಿ ಹೊಲಕ್ಕೆ ಕೇಳಿದೆ.
ಓಹೋ, ಹಾ, ಅಲ್ಲಿ ಕೇಳಿದ್ಯಾ? ಅವನೇ ಅವ್ರನ್ನೇ ಅಪ್ಪಯ್ಯ ಅಂದೆ. ಮಗನೇ, ನಾನು ಯಾಕೋ ಅನಿವಾರ್ಯವಾಗಿ ನೀನು ಅಪ್ಪ ಅಂತ ಕರೆದಾಗ ಹ್ಞೂ ಹೇಳ್ತೇನೆ, ಆದರೆ ಎಲ್ಲರೂ ಹಾಗೆ ಹ್ಞೂ ಹೇಳ್ತಾರೇನು?
ಅಪ್ಪಯ್ಯ ಅಪ್ಪಯ್ಯ, ನಿನಗೆ ಯಾಕೆ ಅನಿರ್ವಾಯು ಆಯ್ತಪ್ಪಯ್ಯ?
ಆ ಅವ್ರು ಮಗನಾಗಿ ನೀನು ಹುಟ್ಟಿದ್ರಿಂದ ಅನಿವಾರ್ಯವೇ ಅಲ್ವೇನು?
ಅನಿರ್ವಾಯು ಆಯ್ತಪ್ಪ.
ಹೌದೌದು, ಅನಿರ್ವಾಯು ಅಲ್ಲ, ಅನಿವಾರ್ಯ.
ಏ ಈಗ ನನ್ನನ್ನು ಕದ್ದಿದ್ದು ಯಾಕಪ್ಪಯ್ಯ ನೀನು?
ಕದ್ದಿದ್ದಲ್ಲು, ಕರೆದದ್ದು.
ಅದೇ ನಾನಲ್ಲಿ ಕುಳಿತಾಗ ನೀನು ಕದ್ದಿಯಲ್ಲ.
ಥೋ, ಹಾಗೆ ಹೇಳಬೇಡ, ಯಾಕಂದ್ರೆ ಕೊನೆ ಪಕ್ಕದ ಮನೆಯವರೆಲ್ಲ ಶಾಸ್ತ್ರಿಗಳು ಈ ಕೆಲಸಕ್ಕೂ ಕೈ ಹಾಕಿದ್ರು ಅಂತ ತಿಳ್ಕೊಳ್ತಾರೆ. ಕದ್ದಿದ್ದಲ್ಲ, ಕರೆದೆಯಾ?
ಕದ್ದೆಯಾ?
ಅಯ್ಯ ಬೇಡ, ದೊಡ್ಡ ದೊಡ್ಡ ಶಬ್ದ ಹಾಕ್ಬೇಡ. ಯಾಕಂದ್ರೆ ಆ ವಾಗ್ದೇವಿ ಸರಸ್ವತಿ ಕಾಲು ಮುರ್ಕೊಂಡು ಬೇಳೆ ಬೇರೆ ಜಾಗ ಸಿಗದೆ ನಿನ್ನ ನಾಲ್ಗೆ ಮೇಲೆ ಬಂದು ಕೂತಿದ್ದಾಳೆ.
ಹೌದಪ್ಪಯ್ಯ, ನೋಡಿ ಎಷ್ಟು ಎಷ್ಟು ಒಳ್ಳೇದಾಯ್ತು ನಿನಗೆ.
ಹೌದಪ್ಪ, ಹೌದಪ್ಪ, ಆ ವಾಗ್ಜರಿ ಕಂಡ್ರೆ ಹೊಟ್ಟೆ ತುಂಬಿ ಹೋಗ್ತದೆ. ಎಲ್ಲಿ ಹೋಗಿದ್ದೆ ಎಷ್ಟೊತ್ತು?
ತಲೆ ಬಿತ್ತಿಲಿ ಕುಳಿತಿದ್ದೆ.
ಥೋ, ತಲೆ ಬಿಸಿ ಆಗುವುದು ತಲೆ ಇದ್ದವರಿಗೆ.
ಹ್ಮ್ ಹ್ಮ್ ನೋಡು ತಲೆ ಉಂಟು.
ಮ್ಯಾ ಮ್ಯಾ ಬಿಡ, ಮೇಲೆ ಕೂದಲು ಬಂದಿದೆ, ಜುಟ್ಟು ಉಂಟು, ಹಾಗ ತಲೆ ಉಂಟು ಹೇಳಲೇಬೇಕು ಅನಿವಾರ್ಯ.
ಮತ್ತೆ
ನಾನು ತಲೆ ಅಂದ್ರೆ ಅದಲ್ಲ, ತಲೆ ಒಳಗೆ ಹೇಳಿದ್ದು. ಯಾಕ ತಲೆ ಬಿಸಿ ಯಾಕಾಯ್ತಾ? ಥೋ, ಆ ಕೈ ಬಿಡ, ಆ ಕೈ ಅದನ್ನು ಬೆರಳನ್ನು ಕಿತ್ಕೊಂಡು ಮೊದಲೇ ಅಷ್ಟಾವಕ್ರ, ಮತ್ತೆ ಅದನ್ನು ಕೈ ಬೆರಳು ಒಂದು ಇದ್ದಿದ್ದೆ ಕೀಳ್ಬೇಡವಾ? ಎಲ್ಲಿ ಹೋಗಿದ್ಯಾ ಇಷ್ಟೊತ್ತು? ಏನಾಯ್ತಾ?
ತಲೆ ಬಿತ್ತಿಲಿದ್ದಾವೆ.
ತಲೆ ಬಿಸಿ?
ಹ್ಮ್ ಅಮ್ಮ ಎಂತ ಹೇಳಿದ್ಲಪ್ಪ ನಿನಗೆ?
ಏನ್ ತಲೆ ಬಿಸಿ? ಅದೇ ಮೂರು ತಿಂಗಳಿಗಾಗುವಷ್ಟು ಆ ಬೇಳೆ ಬೆಲ್ಲ ಎಲ್ಲ ಕೂಡಿಟ್ಟಿದ್ದೆ, ಬರಿದಾಗಿದೆ.
ಹ್ಮ್ ಹ್ಮ್
ಎಲ್ಲಿ ಹೋಯ್ತು ಕೇಳಿದ್ರೆ ನಿಮ್ಮ ಮಗನನ್ನು ಕೇಳಿ ಅಂತ ಹೇಳಿದ್ದಾಳೆ. ಯಾಕೆ ಬರದಾಯ್ತು?
ಅಬ್ಬಯ್ಯ, ಅದೊಂದು ಕೆಲಸ ಆಯ್ತಲ್ಲ.
ಓ, ಏನ್ ಕೆಲಸ ಆಯ್ತು?
ಈಗ ನೀನು ತಿರುಗಾಟಕ್ಕೆ ಹೋಗುವಾಗ ನಾಲ್ಕು ದಿವಸ ನನ್ನಲ್ಲಿ ಹೊಣೆಗಾರಿಕೆಯಲ್ಲಿ ಇರುವಂತ ಹೇಳಿದ್ದಲ್ಲವ್ಯ.
ಆ ಹೇಳಿ ಹೇಳಿದ್ದೆ ಹೇಳಿದ್ದೆ ಹೇಳಿದ್ದೆ.
ನಾನು ಹಗಲೆಲ್ಲ ಹೊಣೆಗಾರಿಕೆಯಲ್ಲೇ ಇದ್ದೆ, ರಾತ್ರಿ ಮನುವಾಗ ಮನುಗುವಾಗಲೂ ಹೊಣೆಗಾರಿಕೆಯಲ್ಲೇ ಮಲ್ಕೊಂಡಿದ್ದೆ.
ಆ ನಿನ್ ತಲೆ ನಿಂದು. ಹಗಲು ಹೊಣೆಗಾರಿಕೆಯಲ್ಲಿ ಕೆಲಸ, ರಾತ್ರಿ ನಿಶ್ಚಿಂತೆಯಾಗಿ ನಿದ್ದೆ. ಹಾಗೆ ರಾತ್ರಿ ನಿದ್ದೆ ಮಾಡುವಾಗಲೂ ಹೊಣೆಗಾರಿಕೆ ಅಲ್ಲ,
ಅದೇ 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 ಎಂತಂದಪ್ಪ ನಿಶ್ಚಿಂತೆ?
ನಿಶ್ಚಿಂತೆಯಿಂದ.
ಅದೇ ನಿದ್ದೆ ಮಾಡುವ ಅಂತ ಮಲ್ಕೊಂಡೆ ಮಲ್ಕೊಂಡು ಕಣ್ಣು ಮುಚ್ಚಬೇಕಲ್ಲವ್ಯ.
ಆ ಆ ನಿದ್ದೆ ಮಾಡಬೇಕು ಅಂದ್ರೆ ಕಣ್ಣು ಮುಚ್ಚಬೇಕು.
ಹ್ಮ್ ಕಣ್ಣನ್ನು ಮುಚ್ಚಲು ಅಪ್ಪಯ್ಯ ಕೆಂಗಣ್ಣಿನ ಭೂತವು,
ಹಾ,
ಅಪ್ಪಯ್ಯ ಕಣ್ಣನ್ನು ಮುಚ್ಚಲು ಅಪ್ಪಯ್ಯ
ಏ ಸುಬಾರ ಒಲ್ಲೆಲ್ಲ ಅವರಿಗೆಲ್ಲ ಅಪ್ಪ.
ಕಣ್ಣನ್ನು ಮುಚ್ಚಲು
ಅಪ್ಪಯ್ಯ ಕಣ್ಣನ್ನು ಮುಚ್ಚಲು ಅಪ್ಪಯ್ಯ, ಕಣ್ಣನ್ನು ಮುಚ್ಚಲು ಅಪ್ಪಯ್ಯ,
ಚಂಗನ್ನಿನ ಭೂತವು ಅಪ್ಪಯ್ಯ.
ಚಂದಂಡಿನ ಚಂದಂಡಿನ ಭೂತನು ಅಪ್ಪಯ್ಯ. ಭೂತನು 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 ಅಪ್ಪಯ್ಯ.
ಅದು ಚಂಗನೆ ಜಿಗಿಯುವುದು,
ಚಂಗನ ಜಿಗಿಯುವುದು ಅಪ್ಪಯ್ಯ,
ಅದು ಹೆಣ್ಣ,
ಚಂಗನ ಜಿಗಿಯುವುದು ಅಪ್ಪಯ್ಯ.
ಅದು ಹೆಣ್ಣು ಕಾನೇನು
ಅಪ್ಪಯ್ಯ ಅದು ಹೆಣ್ಣು ಕಾಣೆನು ಅಪ್ಪಯ್ಯ, ಅದು ಹೆಣ್ಣು ಕಾಣೆನು ಅಪ್ಪಯ್ಯ.
ಅಪ್ಪ ಹೇಳ್ತಾರೆ.
ಚಂಗನ ಜಿಗಿಯುವುದು ಅಪ್ಪಯ್ಯ, ಅದು ಹೆಣ್ಣು ಕಾಣೆನು ಅಪ್ಪಯ್ಯ. ಅಪ್ಪಯ್ಯ.
ಅಪ್ಪಯ್ಯ
ಓ,
ಅಪ್ಪಯ್ಯ ಒಂದು ಕೆಲಸ ಆಯ್ತಪ್ಪ.
ಏನ್ ಕೆಲಸ ಆಯ್ತು?
ನಾನು ಕೊನೆಗಾಲಕ್ಕೆ ಮುಲ್ಕೊಂಡಿದ್ದವ್ಯ.
ಹಾ ಹಾ
ಮುಲ್ಕೊಂಡು ನಿದ್ದೆ ಬಿತ್ತು.
ಹಾ ಆಯ್ತಾ?
ನಿದ್ದೆಯಲ್ಲಿ ತೊಪ್ಪನ ಬಿದ್ದವ್ಯ.
ಆ ಸ್ವಪ್ನ ಹೇಳಿದ್ದೆ, ಹಲಸಿನ ಬೀಜ ಎಲ್ಲ ಹೆಚ್ಚಿಗೆ ತಿನ್ನಬೇಡ ಅಂತ, ಕೇಳುವುದಿಲ್ಲ ಬಿಡು. ಎಂತ ಸ್ವಪ್ನ ಬಿತ್ತ?
ತೊಪ್ಪಂದಲವ್ಯ ನಿನ್ನ ಕಂದೆ.
ಹಾ, ನನ್ನನ್ನ ಕಂಡೆ.
ಹ್ಮ್
ಹಾಗಿದ್ರೆ ಒಳ್ಳೆಯ ಸ್ವಪ್ನವನ್ನೇ ಕಂಡೆ ಅಂತಾಯ್ತು.
ಅಪ್ಪ ಇನ್ನು ತೊಪ್ಪದಲ್ಲಿ ಕಂದೆ ಅಂತ ಸಂತೋಷದಿಂದಿದ್ದೆ.
ಹಾ,
ಅಪ್ಪ ಈ ಭೂತ
ಭೂತ?
ಭೂತ ಅಪ್ಪಯ್ಯ.
ಅಪ್ಪೈ ಭೂತ ಆಗೋದು ಹೇಗ? ಅಪ್ಪೈ ಭೂತ ಆಗೋದು ಹೇಗೆ?
ತುಪ್ಪಂದಲ್ಲಿ ಮೊದಲು ನಿನ್ನ ಕಂದೆ, ಆಮೇಲೆ ಭೂತ ಕಂದೆ.
ಆ
ಓಹೋ, ಅಪ್ಪಯ್ಯನೇ ಭೂತ.
ನೋಡು ನೋಡು, ಕನಸು ಬೀಳುವುದು ಮುಖ್ಯ ಅಲ್ಲ, ಕನಸನ್ನು ಬಿಡಿಸುವುದು ಬಹಳ ಮುಖ್ಯ. ಈ ಕೆಲವರೆಲ್ಲ ಕನಸು ಬಿಡಿಸುವುದಕ್ಕೆ ಬರದೆ ಪಾಪ ಎಷ್ಟೆಲ್ಲ ಕಳ್ಕೊಳ್ತಾರೆ ಗೊತ್ತುಂಟ ನಿನಗೆ? ನೋಡು, ಮೊದಲು ಅಪ್ಪನನ್ನ ಕಂಡೆ, ಆಮೇಲೆ ನೀನು ಭೂತವನ್ನು ಕಂಡೆ. ಅದರ ಅರ್ಥ ಏನು?
ಅಪ್ಪಯ್ಯನೇ ಭೂತ
ಅಲ್ಲ, ಕನಸಿನಲ್ಲಿ ಅಪ್ಪ ಹಾಗೂ ಅಮ್ಮ ಇಬ್ಬರನ್ನೂ ನೀನು ಕಂಡೆ.
ಓಹೋ ಅಪ್ಪಯ್ಯ, ಅಮ್ಮ ಭೂತವಾ?
ಆ ಅಮ್ಮ ಭೂತ ಅಂತ ನಾನು ಈಗ ಹೇಳಿದ್ರೆ ಇನ್ನೆಂತ ಪ್ರಯೋಜನ? ಬೇಡ ಬಿಡು, ಕಂಡೆ ಅಲ್ಲ. ಹಾ, ಕೈ ಮುಗಿಬೇಕಿತ್ತು.
ಆಮೇಲೆ ಅಪ್ಪಯ್ಯ ಆ ಭೂತ ಥಂಗನೆ ಥಂಗನೆ ಜಿಗಿತಿತ್ತಪ್ಪಯ್ಯ.
ಆ ಆ ಶಂಗನ ಜಿಗಿತಿತ್ತು.
ಜಿಗಿತಿದ್ದು ಮಾತ್ರಲ್ಲಪ್ಪಯ್ಯ, ಅದು ಜಿಗಿಯುವಾಗ ನಾನು ಹೀಗೆ ನೋಡಿದೆ ಅಪ್ಪಯ್ಯ, ಅದು ಹೆಣ್ಣೋ ಗಂದೋ ಏನು ಗೊತ್ತಾಗ್ಲಿಲ್ಲ ಅಪ್ಪಯ್ಯ.
ಹಾ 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 ನೋಡಿದ್ಯಾ? ಹೆಣ್ಣೋ ಗಂಡೋ ಗೊತ್ತಾಗ್ಲಿಲ್ಲ
ಭೂತ ಹೆಣ್ಣೋ ಗಂಧೋ ಗೊತ್ತಾಗ್ಲಿಲ್ಲ.
ನಿನಗೆ ಅಂತ ಅಲ್ಲ ಮಗನೇ, ಮದುವೆ ಆದ ಆರಂಭದಲ್ಲಿ ನನಗೂ ಗೊತ್ತಾಗ್ಲಿಲ್ಲ ಆಗಿತ್ತು ನಿನ್ನ ಅಮ್ಮ ಹೆಣ್ಣೋ ಗಂಡ ಅಂತ.
ಹೌದಪ್ಪಯ್ಯ?
ಬಿಡೋದು ಸಮಸ್ಯೆ.
ಆದ ಮೇಲೆ ಅಪ್ಪಯ್ಯ ಭೂತ
ಹಾ ಹಾ ಇದೇ ಸ್ವರವ ಆಗಿದೆ ನಮ್ಮಂದೆ ಅಮ್ಮನ ಸ್ವರವೇ.
ಹೀಗೆ ಕೂಗ್ತಿದ್ದವ್ಯ. ಕೂಗಿ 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 ಅಪ್ಪಯ್ಯ, ಕಾಚಿ ನಿನ್ನನ್ನು ಬಿಡುವುದಿಲ್ಲ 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 ಬಿಡುವುದಿಲ್ಲ.
ಆ ಸತ್ತು ಹೋಗ್ಲಿ.